ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಮನೆಯ ಸುಷ್ಮಾ ಮಾತಾಡ್ತಿರೋದು. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಸೊ ಫ್ರೆಂಡ್ಸ್, ಈಗ ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಬಿಡುಗಡೆ ವೇಳೆಯಲ್ಲಿ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ನವರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನೀಡಿದ್ದಾರೆ. ಏನದು ಗುಡ್ ನ್ಯೂಸ್ ಅಂತ ಹೇಳಿಬಿಟ್ಟು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಖುಷಿ, ಜೊತೆಗೆ ರೇಷನ್ ಕಾರ್ಡ್ ಇರುವಂಥವರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಏನು ಅಂತ ಹೇಳಿಬಿಟ್ಟು ಕಂಪ್ಲೀಟಾಗಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಅಂದರೆ ನೀವೇನು ಮಾಡಬೇಕು ಹೇಳಿ, ಮಧ್ಯದಲ್ಲಿ ಯಾರೂ ಕೂಡ ವೀಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಕೂಡ ನೋಡೋಕ್ಕೆ ಹೋಗಬೇಡಿ. ಸೊ ವೀಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ಕೂಡ ನೋಡ್ತಾ ಇದ್ದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಗೊತ್ತಾಗ್ಬಿಡುತ್ತೆ. ಸೊ ನೀವು ಹಾಗಾಗಿ ಅಂದರೆ ಇನ್ಫಾರ್ಮನ್ನ ಅಂದರೆ ಫುಲ್ಲು ಬಿಗಿನಿಂಗಿಂದ ಎಂಡ್ವರೆಗೂ ಕೂಡ ನೀವು ಫುಲ್ ವೀಡಿಯೋನ ವಾಚ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಫುಲ್ ಇನ್ಫಾರ್ಮೇಷನ್ ಅಲ್ಲೇ ಸಿಕ್ಬಿಡುತ್ತೆ, ಓಕೆನಾ ಫ್ರೆಂಡ್ಸ್? ಹಾಗಾದರೆ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸೊ ಅವ್ರು ಈಗಲೇ ನನ್ನ ಚಾನಲ್ simple sushma ಅಂತ ಹೇಳಿಬಿಟ್ಟು ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಸೊ ಆ ಚಾನಲ್ಗೆ ನೀವು ಹೋಗಿ ಒಂದು ಸಬ್ಸ್ಕ್ರೈಬ್ ಆಗಿ ಒಂದು like ನ್ನು ಕೊಡಿ. Thank you so much. ಯಾರೆಲ್ಲ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆ, ಯಾರೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೂ ಕೂಡ ತುಂಬ thank you. So ಹಾಗಾದರೆ ಬನ್ನಿ ಫ್ರೆಂಡ್ಸ್, ಹಾಗಾದರೆ ಮೊದಲನೇದಾಗಿ ಏನಪ್ಪ ಗೃಹಲಕ್ಷ್ಮಿ ಯೋಜನೆಯ ಅಂದರೆ ನ್ಯೂಸ್ ಅಂತ ಹೇಳಿದ್ರೆ ಮತ್ತೆ ಕೊಡ್ತಾ ಇದ್ದಾರೆ ಅಂತ ಕೇಳೋದಾದರೆ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ಮಹಿಳೆಯರಿಗೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಇಲ್ಲಿ ಗೃಹಲಕ್ಷ್ಮಿ ಎರಡನೇ ಹಣ ಪ್ರತಿ ತಿಂಗಳು ಬರ್ತಾ ಇತ್ತು, ಹೌದಲ್ವಾ? ಈಗ ಆಲ್ರೆಡಿ 18ನೇ ಕಂತಿನವರೆಗೂ ಕೂಡ 30,000 ರಿಸೀವ್ ಅಂದರೆ ಮಾಡ್ಕೊಂಡಿದ್ದೀರಾ. ಆದರೆ ಈ ತಿಂಗಳಿಂದ ಏನಾಗಿದೆ ಅಂದರೆ ತೃತೀಯ ಲಿಂಗಗಳಿಗೂ ಕೂಡ ಈಗ ತೃತೀಯ ಲಿಂಗಿಗಳು ಅಂತ ಹೇಳಿದ್ದಾರೆ, ಮಂಗಳಮುಖಿಯರು ಅಂತ ಹೇಳಿ ಕರಿತೀವಲ್ವ. ಸೊ ಅವರಿಗೂ ಕೂಡ ಅಂತಂದರೆ ಅಂಥ ಮಹಿಳೆಯರು ಅಂದರೆ ಮಹಿಳೆಯರಿಗೂ ಪುರುಷರಿಗೂ ಏನಾದರೂ ಅಂದ್ಕೊಳ್ಳಿ. ಸೊ ಅಂಥ ತೃತೀಯ ಲಿಂಗಿಗಳಿಗೂ ಕೂಡ ಸೊ ಗೃಹಲಕ್ಷ್ಮಿ ಯೋಜನೆಯ ಅಡಿ 2,000 ಹಣವನ್ನು ರಿಲೀಸ್ ಮಾಡಿದ್ದಾರೆ ಸರ್ಕಾರ, ಓಕೆನಾ? ಸೊ ನಿಜವಾಗ್ಲೂ ಇದು ಖುಷಿ ಪಡೋ ಸುದ್ದಿನೇ. ಯಾಕಂತಂದರೆ ತೃತೀಯ ಲಿಂಗಿಗಳು ಅಂತ ಅಂದರೆ ಅವರು ಎಲ್ಲೋ ಒಂದು ಕಡೆ ಅಂದರೆ ಮೂಲೆ ಗುಂಪು ಅನ್ನೋ ರೀತಿಯಲ್ಲಿ ಮಾಡಿದರು. ನಮ್ಮಂತಹ ಹೇಳಿ ಅಂತಂದರೆ ಏನಪ್ಪ ಅಂತಂದರೆ ಕಡೆ ಅಂದರೆ ಮಂಗಳಮುಖಿಯರೇ ಹೇಳ್ತಾ ಇದ್ದಾರೆ, ಓಕೆನಾ? ಆದರೆ ಗೃಹಲಕ್ಷ್ಮಿ ಯೋಜನೆ ಅಡಿ ನೀವು ಕೂಡ ಅಪ್ಲಿಕೇಶನ್ ಹಾಕಿ ನಿಮಗೂ ಕೂಡ 2,000 ಹಣವನ್ನು ಕೊಡ್ತೀವಿ ಅಂದ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಆಗಸ್ಟ್ ತಿಂಗಳಲ್ಲಿ ಅನೌನ್ಸ್ ಮಾಡಿ ಅಂಥದ್ದು, ಓಕೆನಾ? ಸೊ ಆವಾಗ ಈ ಮಂಗಳಮುಖಿಯರು ಏನು ಮಾಡಿದರು ಅಂತ ಹೇಳಿದರೆ, ಎಲ್ಲರೂ ಅಪ್ಲಿಕೇಶನ್ ಹಾಕೇ ಇಲ್ಲ, ಎಲ್ಲಿ ಕೊಡುತ್ತೆ ಸರ್ಕಾರ? ಈ ಕಡೆ ಅಂದರೆ ವಿಪಕ್ಷಗಳಾಗಿರಲಿ ಅಥವಾ TV ಮಾಧ್ಯಮದಲ್ಲಿ ಹೇಳ್ತಾನೆ ಇರ್ತಾರೆ, ಮಹಿಳೆಯರಿಗೆ ಕರೆಕ್ಟಾಗಿ ಕೊಡೋದಿಲ್ಲ. ಈ ಗೃಹಲಕ್ಷ್ಮಿ ಯೋಜನೆಯ ಹೇಳಿ ಹಣವನ್ನು ಈ ತಿಂಗಳು ಕೊಟ್ಟರೆ ಇನ್ನು 4 ತಿಂಗಳು ಕೊಡಲ್ಲ ಅಂತ ಹೇಳಿ TV ಮಾಧ್ಯಮದಲ್ಲೆಲ್ಲ ಹೇಳ್ತಾರೆ ಅಲ್ವಾ? ಸೊ ಹಾಗಾಗಿ ನಮಗಿಲ್ಲ ಕೊಡ್ತಾರೋ ಅಂಥದ್ದು ಅಂದ್ಬಿಟ್ಟು ಎಷ್ಟೋ ಸುಮಾರು ಅಂದರೆ ಸುಮಾರು 1,000 ಜನಗಳು ಅಪ್ಲಿಕೇಶನ್ ಹಾಕಿಲ್ಲ. ಆದರೆ ಹಾಕುವವರು ಹಾಕ್ಬಿಟ್ಟಿದ್ದಾರೆ ಆಗಸ್ಟ್ ತಿಂಗಳು, ಸೆಪ್ಟೆಂಬರ್ ತಿಂಗಳಲ್ಲಿ, ಓಕೆನಾ? ಸೊ ಅಂಥವರುಗಳಿಗೆ ಇಲ್ಲಿ ರಾಜ್ಯ ಸರ್ಕಾರ ಏನು ಮಾಡಿದೆ ಅಂತ ಹೇಳಿದ್ರೆ, ಸೊ ಮೊನ್ನೆಯಿಂದ, ಓಕೆನಾ, ಮೊನ್ನೆ ಮೊನ್ನೆ ನಿನ್ನೆ ಇವತ್ತಿನಿಂದ ಅಂದರೆ ಏನಂತ ಹೇಳ್ತಾ ಇದ್ದಾರೆ ಅವರು, ಅಬ್ಸರ್ವ್ ಮಾಡಿ ತೃತೀಯ ಲಿಂಗಗಳಿಗೂ ಕೂಡ 2000 ಹಣವನ್ನು ಅವರ ಖಾತೆಗೆ ಹಾಕಿದ್ದೀವಿ ಅಂತ ಹೇಳಿಬಿಟ್ಟು ಸ್ವತಃ ನಮ್ಮ ಮುಖ್ಯಮಂತ್ರಿಗಳಾದಂತಹ CM Siddaramaiah ಅವರೇ ಕೂಡ ಉತ್ತರವನ್ನು ಕೊಟ್ಟಿರುವಂಥದ್ದು. ನಿಜವಾಗ್ಲೂ ಇದು ಖುಷಿ ಪಡೋ ಸುದ್ದಿ ಅಂತಲೇ ಹೇಳ್ಬೋದು ಅಲ್ವಾ? ಸೊ ಇದನ್ನು ಆ್ಯಂಡ್ ಈಗ ಆಲ್ರೆಡಿ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದಾರಲ್ವಾ ಮಂಗಳಮುಖಿಯರು, ಅವರು ಕೂಡ ಮಾತಾಡಿದ್ದು ಉಂಟು. ಸೊ ನಿಜವಾಗ್ಲೂ ನಮ್ಮ ಕೈಯಲ್ಲಿ ನಂಬೋಕ್ಕೆ ಆಗ್ತಾ ಇಲ್ಲ. ಮಹಿಳೆಯರಿಗೆ ಮಾತ್ರ ಕೊಡುವಂತಹ ಹಣವನ್ನು ನಮ್ಮಂತಹ ಮಂಗಳಮುಖಿಯರಿಗೂ ನೀವು ಕೊಡ್ತಾ ಇದ್ದೀರಾ, ನಮ್ಮನ್ನು ಗುರುತಿಸಿ ಅಂತ. ಸೊ ನಿಜವಾಗ್ಲೂ ನಿಮಗೆ ಯಾವತ್ತೂ ನಾವು ಚಿರಋಣಿ ಆಗಿರ್ತೀವಿ. ಕೂತಿದ್ದ ಜಾಗದಲ್ಲಿ 2000 ಅಂತಂದರೆ ಬರುತ್ತೆ ಅಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ. ಈಗ ಯಾರೋ ಒಬ್ಬರು ಅಂದರೆ 100 ಅಂದರೆ ಕೊಟ್ಟರೆ ನಮಗೆ ಅಷ್ಟೊಂದು ಖುಷಿ ಆಗುತ್ತೆ, ಹೌದಲ್ವಾ? ಸುಮ್ಮನೆ ಅಂದರೆ 100 ಸಿಕ್ಕ ಅಂದರೆ ಸಿಕ್ಕೋದಿಲ್ಲ, ಸಿಕ್ಬಿಡ್ತು ಅಂದ್ಬಿಟ್ಟು ಅಂಥದ್ರಲ್ಲಿ ಸುಮ್ಮನೆ ಕೂತಿರೋ ಜಾಗಕ್ಕೆ 2,000 ಹಣ ಕೊಟ್ಟಾಗ ಸೊ ಎಲ್ಲೋ ಒಂದು ಕಡೆ ನಮ್ಮ ಕಷ್ಟಕ್ಕೆ ಸುಖಕ್ಕೆ ಅಂದರೆ ಆಗುತ್ತೆ ಎಂದು ಒಪಿನಿಯನ್ನ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಅವರು ಇನ್ನೊಂದು ಮಾತನ್ನು ಕೂಡ ಹೇಳಿ, ನಾವು ಬೆಳಿಗ್ಗೆಯಿಂದ ಸಂಜೆಯವರೆಗೂ ಭಿಕ್ಷೆಯನ್ನೇ ಬೇಡ್ತೀವಿ, ಯಾಕಂದರೆ ಅವರ ಕೆಲಸ ಅದಲ್ವ. ಮಂಗಳಮುಖಿಯರು ಅಂತ ಹೇಳಿದರೆ ಸೊ ಬೆಳಿಗ್ಗೆಯಿಂದ ಸಂಜೆವರೆಗೂ ಎಲ್ಲರ ಹತ್ರನೂ ಕೈ ಕೊಟ್ಟು ನಾವು ಕಾಸು ಕೊಡಿ ಅಂತ ಅಂದರೂ ಕೂಡ ನಮಗೆ ಒಂದು 500 ರೂಪಾಯಿ ಆಗ್ತಾ ಇತ್ತು. ಒಂದೊಂದು ಸತಿ ಅಷ್ಟು ಆಗೋದಿಲ್ಲ. ಕೆಲವೊಬ್ಬರು ಇಷ್ಟಪಟ್ಟು ಮಂಗಳಮುಖಿಯರು ಅಂತೇಳಿ ಹೇಳಿ ಕೊಟ್ಬಿಡ್ತಾರೆ, ಇನ್ನು ಕೆಲವರು ಕೊಡೋಕ್ಕೆ ಇಷ್ಟಪಡೋದಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಈಗ ನಮ್ಮ ಕೆಲಸವೇ ಭಿಕ್ಷೆ ಬೇಡೋದು ಅಂತ ಅಂದಾಗ ಸೊ ಇದು 2000 ನಮಗೆ ಎಲ್ಲೋ ಉಪಕಾರ ಆಗ್ತಾ ಇದೆ. ಅದರಲ್ಲೂ ನಮ್ಮ ಅಕೌಂಟ್ಗಳಿಗೆ ಬಂದಿದೆ. ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ನಮ್ಮ ಹೃದಯಪೂರ್ವಕ ಧನ್ಯವಾದವನ್ನು ನಾವು ಸಿದ್ದರಾಮಯ್ಯ ಸರ್ ಅವ್ರಿಗೆ ಸರ್ಕಾರಕ್ಕೆ ಅರ್ಪಿಸುತ್ತೇವೆ ಅಂತ ಹೇಳಿಬಿಟ್ಟು ಅಂದರೆ ಅವ್ರ ಕಡೆಯಿಂದ ಮಂಗಳಮುಖಿಯರು ಹೇಳ್ತಾ ಇರುವಂಥದ್ದು. ಸೊ ಆ್ಯಂಡ್ ನಿಮಗೆ ಮಂಗಳಮುಖಿಯರು ಯಾರಾದರೂ ಇತ್ತು ಅಂತ ಹೇಳಿದರೆ, ಯಾರಿಗಾದರೂ ಬಂದಿಲ್ಲ ಇನ್ನು ಗೃಹಲಕ್ಷ್ಮಿ ಯೋಜನೆ 2000 ಹಣ ಅಂತ ಏನಾದರೂ ನೀವು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಸೊ ಓಕೆನಾ, ನೀವು ಅಲ್ಲಿ ಹೋಗಿ ಒಂದು ಇನ್ನು ಕೆಲವೊಂದಿಷ್ಟು ಜನಗಳಿಗೆ ಮೊನ್ನೆಯಿಂದ ಬಿಡುಗಡೆ ಮಾಡಿದ್ದಾರೆ. ಇವತ್ತು ನಾಳೆ ನಾಳಿದ್ದು ಓಕೆನಾ, ಇನ್ನು 3 ದಿನಗಳ ಒಳಗಡೆ ಪ್ರತಿಯೊಂದು ಮಂಗಳಮುಖಿಯರು ಕೂಡ ಯಾರ್ಯಾರೆಲ್ಲ ನೀವು ಅಂದರೆ ನಾವು ಆಗಸ್ಟಲ್ಲಿ ಇದರ ಬಗ್ಗೆ ವಿಡಿಯೋ ಮಾಡಿದ್ದೆ. ಸೊ ಮಂಗಳಮುಖಿಯರು ಏನು ಕೂಡ ಅಪ್ಲಿಕೇಶನ್ ಹಾಕಿ ನಿಮಗೂ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಕೊಡ್ತಾರೆ ಅಂತ ಹೇಳಿದೆ ಸರ್ಕಾರ ಅಂದ್ಬಿಟ್ಟು. ಸೊ ಅಂಥವರು ಯಾರೆಲ್ಲ ಅಪ್ಲಿಕೇಶನ್ ಹಾಕಿದರೆ ಅವರಿಗೆಲ್ಲ ಕೂಡ ಇನ್ನು 3 ದಿನದ ಒಳಗಡೆ ನಿಮಗೂ ಕೂಡ 2000 ಹಣ ಬಂದ್ಬಿಡುತ್ತೆ, ಓಕೆನಾ. ಆ್ಯಂಡ್ ಈಗ 16ನೇ ಕಂತಿನ ಈಗ ಮಹಿಳೆಯರಿಗೆ ಹೇಗೆ ಬರುತ್ತೋ ಅದೇ ರೀತಿ ಮಂಗಳಮುಖಿಯರಿಗೂ ಕೂಡ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ನಿಮಗೂ ಗೊತ್ತೇ ಇದೆ, ಕೆಲವೊಂದು ಕಡೆ ಮಹಿಳೆಯರು ಹೇಳ್ತಾ ಇದ್ರು, ನಾವು ಅಂದರೆ ಬೋರ್ವೆಲ್ ಕೊರೆಸಿದ್ವಿ ಅಂದರೆ ನಮ್ಮ ಜಮೀನಿತ್ತು, ಸೊ ಅತ್ತೆ ಸೊಸೆ ಇಬ್ಬರು ಸೇರಿಕೊಂಡು ನಮ್ಮ ಅತ್ತೆಗೆ ದುಡ್ಡು ಬರ್ತಾ ಇತ್ತು, ಬೋರ್ವೆಲ್ ಕೊರೆಸಿ ನಮಗೆ ಇವತ್ತು ನಮ್ಮ ಜೀವನಕ್ಕೆ ಏನೋ ಒಂದು ಆಧಾರ ಮಾಡ್ಕೊಂಡಿದ್ದೀವಿ ಗೃಹಲಕ್ಷ್ಮಿ ಯೋಜನೆ ದುಡ್ಡಿನಿಂದ ಅಂದ್ಬಿಟ್ಟು. ಇನ್ನು ಕೆಲವೊಂದೆಡೆ ಮಹಿಳೆಯರು ಹೇಳ್ತಾ ಇದ್ರು, ನಾವು ಹಾಕೋಕೆ ಮಂಗಲ್ಯ ಸರವನ್ನು ಮಾಡಿಸ್ಕೊಂಡಿದ್ದೀವಿ, ಆದರೆ ಈ 30,000ದಿಂದ ಮಾಂಗಲ್ಯ ಸರ ಆಗೋದಿಲ್ಲ, ಸೊ ಆದರೆ ಸ್ವಲ್ಪ ಅವರ ಹತ್ರ ದುಡ್ಡು ಅಂದರೆ ಇದು ಇದು ಇರುತ್ತಲ್ವ, ಸೊ ಅದನ್ನು ಸೇರಿಸಿ 30,000 ಸೇರಿಸಿ ಮಂಗಲ್ಯ ಚೈನನ್ನು ಮಾಡಿಸ್ಕೊಂಡಿದ್ದೀವಿ, ಅಥವಾ ತಾಳಿ ತೊಗೊಂಡಿದ್ದೀವಿ, ಅಥವಾ ವಾಷಿಂಗ್ ಮಿಷಿನನ್ನು ತೊಗೊಂಡಿದ್ದೀವಿ, ನಮ್ಮ ಮನೆಗೆ ಫ್ರಿಡ್ಜ್ ತೊಗೊಂಡಿದ್ದೀವಿ, ಅಥವಾ ಬಟ್ಟೆ ಅಂಗಡಿ ಇಟ್ಟು ಸೊ ಹಲವಾರು ರೀತಿಯಲ್ಲಿ ಇನ್ನೂ ಕೆಲವೊಬ್ಬರು
ಏನು ಹೇಳ್ತಾ ಇದ್ದರು, ನಮ್ಮ ಮಕ್ಕಳ ಎಜುಕೇಷನ್ಗೆ ಯೂಸ್ ಮಾಡ್ಕೊಂಡಿದ್ದೀವಿ, ನಮಗೆ ಮೆಡಿಷನ್ಗೆ ಕೂಡ ಯೂಸ್ ಮಾಡ್ಕೊಂಡಿದ್ದೀವಿ. ಎಲ್ಲೋ ಒಂದು ಕಡೆ ಈ ಸರ್ಕಾರ ಹಣ ಕೊಡ್ತಾ ಇರೋದ್ರಿಂದ ನಮಗಂತೂ ಸಿಕ್ಕಾಪಟ್ಟೆ ಲಾಭ ಆಗಿದೆ, ಹಾಗೆ ಖುಷಿ ಕೂಡ ಆಗ್ತಾ ಇದೆ. ಒಟ್ಟಾರೆ ಒಂದು ಹೊತ್ತು ಊಟಕ್ಕೂ ಕಷ್ಟ ಇತ್ತು. ಸೊ ನಮಗೆ ಎಷ್ಟೋ ಮನೆಗಳಲ್ಲಿ ಅಂಥವರಿಗೂ ಇದು ಒಂಥರ ಹೇಗೆ ಅಂತಂದರೆ ಅದೃಷ್ಟ ಒಲಿದು ಬಂದಂತಲೇ ಅಂದ್ಕೋಬೋದು ನಮಗೆ ಅನ್ನೋ ರೀತಿಯಲ್ಲಿ ಆಗಿಬಿಟ್ಟಿದೆ. ಸೊ ಪಾಪ ಬಡ ಜನಗಳಿಗೆ ಸೊ ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದ್ದಾರೆ ಜನ ಈಗ ಈ 2000 ಹಣ ಬಂತು ಅಂದ್ಬಿಟ್ಟು. ಸೊ ಇವತ್ತು ಏನು ಮಾಡಿದ್ದೀರಲ್ಲಪ್ಪ ಅಂತ ಹೇಳಿದರೆ, ಇದನ್ನೆಲ್ಲ ಗಮನಿಸಿದಂತಹ ಸರ್ಕಾರ ಇವಾಗ ಏನೋ ಮಾಡ್ತಾ ಇದೆ ಅಂತ ಹೇಳಿದರೆ, ನಮ್ಮ ಮುಖ್ಯಮಂತ್ರಿಗಳನ್ನು ನೇರವಾಗಿ ಭೇಟಿ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ ಮಹಿಳೆಯರಿಗೆ. ಅದರಲ್ಲೂ ಯಾರೆಲ್ಲ ವ್ಯಕ್ತಪಡಿಸಿದ್ರಲ್ವ, ಈಗ ನಾವು ಅಂದರೆ ಬೋರ್ವೆಲ್ ಅಂದರೆ ಕೊರೆಸ್ತೀವಿ ಅಥವಾ ಹೋಳಿಗೆ ಊಟವನ್ನು ಹಾಕಿಸ್ತಿದ್ರು ಗೃಹಲಕ್ಷ್ಮಿ ಅಂದರೆ ದುಡ್ಡಿಂದ. ಸೊ ಈ ರೀತಿಯಾಗಿ ಹೆಸರುವಾಸಿಯಾಗಿದ್ದರು ನೋಡಿ, ನಮ್ಗಳಿಗೂ ಗೃಹಲಕ್ಷ್ಮಿ ದುಡ್ಡಿಂದ ಈ ರೀತಿ ಹೆಲ್ಪ್ ಆಯಿತು, ಈ ರೀತಿ ನಮ್ಮ ಕಣ್ಣು ಆಪ್ರೇಷನ್ ಮಾಡಿಸಿದೆ ನನ್ನ ಗಂಡನಿಗೆ, ಸೊ ಈ ರೀತಿ ಎಲ್ಲ ಹೇಳ್ತಾ ಇದ್ದರು ಅಲ್ವಾ. ಅಂತಹ ಜನಗಳನ್ನು ಏನು ಗುರುತಿಸಿಬಿಟ್ಟು ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು 21 ಜನಗಳನ್ನು ಗುರುತಿಸಿ ಆ 21 ಜನ ನೇರವಾಗಿ ಮುಖ್ಯಮಂತ್ರಿಗಳು ಹಾಗೆ DK Shivakumar sir ಅವರನ್ನು ಭೇಟಿ ಮಾಡಲಿಕ್ಕೋಸ್ಕರ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾದರೆ ಅಲ್ಲಿ ಏನು ನಡೆಯುತ್ತೆ, ಯಾಕೆ ಕರ್ಕೊಂಡು ಹೋಗಿದ್ದಾರೆ, ಏನೆಲ್ಲ ಚರ್ಚೆ ಆಗುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ, ಮುಂದಿನ ದಿನ ಅಂತಂದರೆ ಇವತ್ತು ಇಲ್ಲ ಏನೆಲ್ಲ ನಡೆಯುತ್ತೋ ಅದನ್ನು ನೆಕ್ಸ್ಟ್ಗೆ ನಾನು ಎಲ್ಲ ವಿಷಯಗಳನ್ನು ಅಂದರೆ ಕೂಡ ನೋಟಿಫಿಕೇಷನ್ ಕಳಿಸ್ತಾರೆ. ಅಲ್ಲಿ ಏನೆಲ್ಲ ಆಯಿತು ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕೂಡ ತಿಳಿಸ್ಕೊಡ್ತೀನಿ. ಆ್ಯಂಡ್ ಮುಖ್ಯ ಉದ್ದೇಶ ಏನಪ್ಪ ಅವರನ್ನು ಕರ್ಕೊಂಡು ಹೋಗಿರೋದು ಅಂತ ಅನ್ನೋದಾದರೆ, ಈ ಗೃಹಲಕ್ಷ್ಮಿ ಯೋಜನೆಯ ದುಡ್ಡನ್ನು ನಾವು ಹೇಗೆ ಬಿಡುಗಡೆ ಮಾಡ್ತೀವಿ, ಎಷ್ಟೆಲ್ಲ ಕೆಲಸ ಇರುತ್ತೆ. ಈಗ ಹೇಳ್ತಾರಲ್ವ, ಸೊ ಮೋದಿ ದುಡ್ಡು ಅಂದರೆ PM Kisan ಯೋಜನೆ ಹಣ ಕೊಡ್ತಾರೆ ಅಲ್ವಾ, ವರ್ಷಕ್ಕೆ 3 ಸತಿ ಕೊಡ್ತಾ ಇದ್ದಾರೆ, 2000ದಂತೆ ವರ್ಷಕ್ಕೆ 6 ಸತಿ ರೈತರಿಗೆ ಕೊಡ್ತಾರೆ. ಸೊ ಅವರದು ಕರೆಕ್ಟಾಗಿ ಬರ್ತಾ ಇತ್ತು. ಸೊ ಈ ಗೃಹಲಕ್ಷ್ಮಿ ದುಡ್ಡು ಕರೆಕ್ಟಾಗಿ ಹಾಕೋದಿಲ್ಲ ಅಂತ ಹೇಳ್ತಾರಲ್ವ. ಸೊ ಆ ಒಂದು ತಿಂಗಳಿಗೆ ನಾವು ಅಂದರೆ ಏನಿದೆ 2,500 ಕೋಟಿ ಹಣವನ್ನು ಖರ್ಚು ಮಾಡಬೇಕು. ಆ್ಯಂಡ್ ಅವರು 4 ತಿಂಗಳಿಗೆ ಒಂದು ಸತಿ ಕೊಡ್ತಾರೆ. ನಾವಿಲ್ಲಿ ಕೊಡೋದು ಎಲ್ಲಿ ಗೃಹಲಕ್ಷ್ಮಿ ಪ್ರತಿ ತಿಂಗಳು ಕೊಡ್ತೀವಿ, ಅದಕ್ಕೆ ಎಷ್ಟೆಲ್ಲ ಪ್ರೊಸೆಸ್ ಅಂದರೆ ಇರುತ್ತೆ ಅದನ್ನೆಲ್ಲ ಕೂಡ ನಾನು ನಿಮಗೆ ಮಹಿಳೆಯರಿಗೆ ತೋರಿಸಿ ಅದನ್ನು TV ಮಾಧ್ಯಮದಕ್ಕೂ ಕೂಡ ವಿಷಯವನ್ನು ಮುಟ್ಟಿಸ್ತೀವಿ ಅಂತ ಹೇಳಿಬಿಟ್ಟು ಈ ಒಂದು ಸುವರ್ಣಸೌಧ ಅಂದರೆ ವಿಧಾನಸೌಧಕ್ಕೆ ಮಹಿಳೆಯರನ್ನು ಆಹ್ವಾನ ಮಾಡಿದ್ದಾರೆ. ಓಕೆನಾ? ಸೊ ಇದಿಷ್ಟು ಈಗ ಗೃಹಲಕ್ಷ್ಮಿ ಯೋಜನೆಯ ಅಂದರೆ ಏನದ ನಿಮ್ಮ ಬಗ್ಗೆ ಅಂದರೆ ಗೊತ್ತಾಯಿತು ಅಲ್ವಾ? ಆ್ಯಂಡ್ 16ನೇ ಕಂತಿನ ಹಣದ ಬಗ್ಗೆ ಮರೆಯೋದೇ ಬೇಡ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಯಾರು ಅನುಮಾನವನ್ನು ಇಟ್ಕೋಬೇಡಿ. ನಿಮಗೆ ನಾವು ಏನು 5 ವರ್ಷ ಇರ್ತೀವೋ ಆ 5 ವರ್ಷನೂ ಕೂಡ ಗೃಹಲಕ್ಷ್ಮಿ ಯೋಜನೆ ದುಡ್ಡನ್ನು ನಿಲ್ಲಿಸೋದಿಲ್ಲ ಅಂತ ಹೇಳಿಬಿಟ್ಟು ಸದ್ಯದಲ್ಲೇ 16ನೇ ಕಂತಿನ ಹಣ ಕೂಡ ಬರುತ್ತೆ. ಸ್ವಲ್ಪ ದಿನ ವೆಯ್ಟ್ ಮಾಡಿ, ಯಾಕಂದರೆ 15ನೇ ಕಂತಿನ ಹಣ ಸುಮಾರು ಜನಕ್ಕೆ ಬಂದುಬಿಟ್ಟಿದೆ. ಸೊ ಇನ್ನು ಕೆಲವರದಿಷ್ಟು ಜನ ಅಂದರೆ 10% ಜನರಿಗೆ ಉಳ್ಕೊಂಡಿದ್ದಾರೆ, ಅವರಿಗೆ ಇವತ್ತು ಕೂಡ ಬಂದಿದೆ. ಅಂದರೆ ಓಕೆನಾ, 16 ಅಂದರೆ ಏನು 16ನೇ ಸಾರಿ 15ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲ್ವೋ ಅವರಿಗೆ ಇವತ್ತು ಬೆಳಿಗ್ಗೆಯಿಂದ ಕೂಡ ಹಾಕಿದ್ದಾರೆ. ಯಾರಾದರೂ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರಿ ಅಲ್ವಾ, ಇವತ್ತು ಹೋಗಿ ನೀವು ಚೆಕ್ ಮಾಡಿ. ಸೊ ಬ್ಯಾಲೆನ್ಸ್ ಖಂಡಿತವಾಗ್ಲೂ ಇವತ್ತು ಕೂಡ ಬಂದಿರುತ್ತೆ, ಓಕೆನಾ. ಸೊ ಇದಿಷ್ಟು ಈಗ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಆಯಿತು ಅಂತಂದರೆ, ನೆಕ್ಸ್ಟು ರೇಷನ್ ಕಾರ್ಡ್ ಇರುವವರಿಗೆ ಏನಪ್ಪ ಸಿಹಿ ಸುದ್ದಿ ಅಂದರೆ, ಸೊ ನೀವೆಲ್ಲರೂ ಕೇಳ್ತಾ ಇದ್ರಿ ಅಲ್ವಾ, ತಿದ್ದುಪಡಿ ಮಾಡಿಸ್ಬೇಕು ಆದರೆ ಹೆಸರು ಸೇರ್ಪಡೆ ಮಾಡಬೇಕಾಗಿತ್ತು. ಸೊ ಅಥವಾ ರೇಷನ್ ಕಾರ್ಡಲ್ಲಿರುವ ಹೆಸರನ್ನು ಯಾರಾದರೂ ಡಿಲೀಟ್ ಮಾಡಿಸೋದಾಗಿರಲಿ, ಅಥವಾ ವಿಳಾಸವನ್ನು ಚೇಂಜ್ ಮಾಡಿಸೋದಾಗಿರಲಿ, ಅಥವಾ ನಿಮ್ಮ ನ್ಯಾಯಬೆಲೆ ಅಂಗಡಿಯ ವಿಳಾಸವನ್ನೇ ಚೇಂಜ್ ಮಾಡಿಸೋದಾಗಿರಲಿ. ಈಗ CCTVಯಲ್ಲಿ ಇರ್ತಾ ಅಂದರೆ ಏನು ಈಗ ಬೇರೆ ಏರಿಯಾಕ್ಕೆ ಶಿಫ್ಟ್ ಆಗ್ತೀರಾ, ಆವಾಗ ಈ ಅಂದರೆ ನಿಮ್ಮ ನ್ಯಾಯಬೆಲೆ ಅಂಗಡಿ ಕೂಡ ಈಗ ಬೇರೆ ಏರಿಯಾದಲ್ಲಿ ಎಲ್ಲಿರ್ತದೋ ಅಲ್ಲಿಗೆ ಕೂಡ ಬೇಕಲ್ವಾ. ಸೊ ನಿಮ್ಮ BPL card, so ಈ ರೀತಿ ಏನೇ ಕರೆಕ್ಷನ್ ಇರಲಿ, ಓಕೆನಾ, ಈ ರೀತಿಯಾಗಿ ಏನೇ ಕರೆಕ್ಷನ್ ಮಾಡಿಸಬೇಕು ನೀವು ರೇಷನ್ ಕಾರ್ಡ್ನ ಅಂತ ಅಂದರೆ, ಸೊ ಈಗ ಆಲ್ರೆಡಿ ಬಿಡುಗಡೆ ಪ್ರಾರಂಭ ಆಗಿದೆ, ಓಕೆನಾ. ಸೊ ಆಲ್ರೆಡಿ ಯಾವತ್ತಿನಿಂದ ಅಂತ ಅಂದರೆ ಇದೇ ಡಿಸೆಂಬರ್ 6ನೇ ತಾರೀಕಿನಿಂದ ಬಂದಿರುವಂಥದ್ದು. ಸೊ ತಿದ್ದುಪಡಿಗೆ ಅವಕಾಶ ಆ್ಯಂಡ್ ಯಾವತ್ತಿನವರೆಗೂ ಇರುತ್ತೋ ಅಂತ ನೋಡಿ. ಸೊ ಮುಗಿದು ಹೋಗಿಬಿಡುತ್ತೆ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ. ಈ ಡಿಸೆಂಬರ್ 30ನೇ ತಾರೀಕು ಅಂದರೆ 31ನೇ ತಾರೀಕುವರೆಗೂ ಕೂಡ ತಿದ್ದುಪಡಿ ಅವಕಾಶ ಇದೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಓಕೆನಾ, ನೀವು ಯಾರಾದರೂ ರೇಷನ್ ಕಾರ್ಡ್ ಅದನ್ನು ತಿದ್ದುಪಡಿ ಮಾಡಿಸ್ಕೋಬೇಕು ಅಂತಿದ್ದರೆ, ಅಥವಾ ನಿಮ್ಗೆ ಏನಾದರೂ ಗೊತ್ತಿರೋರು ಯಾರಾದರೂ ಅಕ್ಕಪಕ್ಕ ಮನೆಯವರು ಅಥವಾ ನಿಮ್ಮ ರಿಲೇಟಿವ್ ಯಾರಾದರೂ ಇದ್ದರೆ ವೆಯ್ಟ್ ಮಾಡ್ತಾರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ಸಮಯ ಬಂದು ಏನಿದೆ ಟೈಮಿಂಗ್ಸ್ ಅಂದರೆ 10:30ರಿಂದ ಸಂಜೆ 5 ಗಂಟೆಯವರೆಗೂ ಕೂಡ ಅಂದರೆ ಸರ್ವರ್ ಇರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಆ್ಯಂಡ್ ಈ ಬಾರಿ 20 ದಿನ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ ಏನು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಲಿಕ್ಕೆ ನೀವು. ಆ್ಯಂಡ್ ಯಾವ ಯಾವ ಜಿಲ್ಲೆಗಳಿಗೆ ಅಂತ ಬರೋದಾದರೆ, ಸೊ ಇದು ಇದೇ ಜಿಲ್ಲೆಗಳಿಗೆ ಮಾತ್ರ ಅಲ್ಲ, ಹಾಸನ ಜಿಲ್ಲೆಗೆ ಮಾತ್ರ ಅಂತ ಕೊಟ್ಟಿಲ್ಲ. ಈ ಸಲ ಡಿಸೆಂಬರ್ 31ನೇ ತಾರೀಕುವರೆಗೂ ಎಲ್ಲ ಅಂದರೆ ಯಾವ ಕಡೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅಂದರೆ ಆಹಾರ ಇಲಾಖೆಯಿಂದ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಲಿಕ್ಕೆ ಹೊಸ ರೇಷನ್ ಕಾರ್ಡ್ ಮಾಡಲಿಕ್ಕೆ ಬಿಟ್ಟಿಲ್ಲ, only for ration card correction, ಓಕೆನಾ, ಅಂತಂದರೆ ತಿದ್ದುಪಡಿ ಅಂತ, ಓಕೆನಾ. ಇವತ್ತಿನ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ, ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಿಂದ ಇನ್ಫಾರ್ಮೇಷನ್ ಸಿಕ್ತು ಅಂತ ಅಂದರೆ ವಿಡಿಯೋಗೆ ಒಂದು ಪುಟ್ಟದಾದ ಒಂದು like ಮಾಡೋದನ್ನು ಮರಿಬೇಡಿ. ಹಾಗೆ ಇದೇ ರೀತಿ ಗೌರ್ನಮೆಂಟಿಂದ ಯಾವ್ದಾದ್ರು ಅಪ್ಡೇಟ್ ಬಂದರೂ ಕೂಡ ನಮ್ಮ ಚಾನಲಲ್ಲಿ ನಿಮಗೆ ವಿಡಿಯೋ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇರ್ತೀವಿ. ಹೀಗೆ ಕಂಟಿನ್ಯೂಸ್ ಆಗಿ ಇದೇ ರೀತಿ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾ ಇರುತ್ತೆ ಅಂತ ಹೇಳಿ ಫ್ರೀಯಾಗಿ ಅಂದರೆ ನಿಮಗೇನು 10 ನಿಮಿಷದಲ್ಲಿ ಟೈಮ್ ಕೊಟ್ಟು ಕೂಡ ನೀವು ವಿಡಿಯೋನ ಖಂಡಿತವಾಗ್ಲೂ ಪೂರ್ತಿಯಾಗಿ ನೋಡಿ. ಸೊ ನಿಮಗೂ ಕೂಡ ಈ ವಿಡಿಯೋ ಫುಲ್ ಅರ್ಥ ಆಗುತ್ತೆ, ಖಂಡಿತವಾಗ್ಲೂ ನಿಮ್ಗೆ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲ ಹಾಗಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಂತ ಹೇಳ್ತಾ, thank you so much.